Hello guys, ನನ್ನ ಹೊಸ ಬ್ಲಾಗ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ತುಂಬ ಮಜಾ ಇರುತ್ತೆ, ಎಂಡ್ವರೆಗೂ ಯಾರು ಸ್ಕಿಪ್ ಮಾಡ್ಬಿಡಿ ಅಂತ ಹೇಳ್ತಾ ನಾವು ಹೋಗ್ತಾ ಇರೋದು ಈಗ ಚಿಕ್ಕಮಗಳೂರು ಟ್ರಿಪ್ಗೆ. ತುಂಬಾ ಮಜಾ ಇದೆ, ತುಂಬಾ ಕೂತು ಪ್ಲ್ಯಾನ್ ಮಾಡಿ ಆರ್ಗನೈಸ್ ಮಾಡಿರುವಂಥ ಟ್ರಿಪ್. ಐದು ಜನ ಹೋಗ್ತಾ ಇದ್ದೀವಿ ಪಂಚ ಪಾಂಡವ್ರ ಥರ. ಈ ವಿಡಿಯೋಗೆ ಸುದರ್ಶನ್ ಸಿಲ್ಕ್ಸ್ ಮಲ್ಲೇಶ್ವರಂ ಬ್ಯಾಂಗ್ಳೂರ್ ಸ್ಪಾನ್ಸರ್ ಮಾಡಿಲ್ಲ, ಎಲ್ಲರೂ ನಾವೇ ಸ್ಪಾನ್ಸರ್ ಮಾಡಿಕೊಂಡು ಹೋಗ್ತಾ ಇದೀವಿ ಟ್ರಿಪ್ಗೆ. ವಿಡಿಯೋನ ಎಂಡ್ ತನಕ ನೋಡಿ, ಅಲ್ಲಿ ಸಿಗ್ತೀನಿ, ಬಾಯ್. ಸೊ ಗಾಯ್ಸ್, ಫೈನಲಿ ಗಾಡಿ ಬಂದಿದೆ. ಅದೇ ನಮ್ಮ ಹುಡುಗ ನೋಡಿ, ಲಕ್ಕಿ ಹೋಗ್ತಾ ಇದೀನಿ ಟ್ರಿಪ್ಗೆ. ಏನಂತೀಯ? ಎಸ್, ಹಾಯ್ ಮಾಡ್ರಪ್ಪ. Hi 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 hi.
Hi hi hi.
Finally we have come.
Luggage ಇಲ್ಲೇ ಹಾಕ್ಬಿಡ್ತೀಯಾ ಇಲ್ಲ ಅಲ್ಲಿ ಬಿಡು, ಲಿಖಿತ್ ಮನೆ ಹತ್ರ ಹಾಕು.
Likhith ಮನೆ ಹತ್ರ ಹಾಕೊಂಡ್ರಿ.
ಎಷ್ಟೊತ್ತಿಗೆದ್ದೆ?
ನಾನು ನಾಲ್ಕು ಕಾಲು.
ನಾವು ಸಿಟ್ ಡೌನ್.
ಹಾಂ, wait, I am sitting down. Welcome on board Praveen.
ನಾವೇ ಬಂದಿರ್ಲಿಲ್ವಾ?
Thank you thank you.
Welcome on board Chirag.
Thank you.
Our another boy, our ಕುಚಿಕು. Come come. ಏಯ್ ಮುಖ ತೆಗಿಯ.
ತೆಗಿಯಪ್ಪ, ತಡಿಯೋ, ತೋರಿಸ್ತೀನಿ ಒಡೆ ಬಂದ್ಮೇಲೆ.
ಹಾಂ ಸರಿ ಆಂಟಿ.
ಆಯ್ತಾ?
Welcome on board. ಅಯ್ಯೋ ಏಯ್ ಲೈಟರ್ ಮಾಡು. Welcome on board Likhith.
ನಮಸ್ಕಾರ, thank you.
ನಾವು ಈಗ ಬಂದಿದ್ದೀವಿ ಫೈನಲ್ ಒಬ್ಬ ಇನ್ನೊಬ್ಬರು ಪಿಕ್ ಮಾಡೋಕ್ಕೆ ನಮ್ಮ ಫ್ರೆಂಡ್ನ.
ಇರಬೇಕು ಇನ್ನು ನನ್ನ ಮಗ ಮಲ್ಕೊಂಡು ನಿದ್ದೆ ಹೊಡಿತಿರ್ಬೇಕು.
ಹಾಂ
ಅಲ್ಲ, ಅವನು ಕಾಲೇಜ್ಗೆನೆ ಅವನು ಒಂಬತ್ತುವರೆ ಕಾಲೇಜ್ ಅಂದ್ರೆ ಒಂಬತ್ತುವರೆಗೆ ಮನೆ ಬಿಡ್ತಾನ ಅವನು.
ಬರ್ತಾನೆ ಬರ್ತಾನೆ.
ನಮ್ಮ ಗ್ಯಾಂಗ್ ನಮ್ಮ ಗ್ಯಾಂಗಲ್ಲಿ ಇರೋದು ಇವನೊಬ್ಬನೇ ಲೇಟ್ ಲತೀಫು.
ಇವ್ರ ಮನೆ ಬಿಳ್ ಇವ್ರ ಮನೆ ಬಿಳ್
ಇವನು ಮತ್ತು ಇವನು ಇವನು ತೋರಿಸು, ಈ ನನ್ನ ಮಗನು.
ಕಾಲೇಜ್
ಅಪ್ಪ, ನಾನು ಅವನು ಒಟ್ಟಿಗೆ ಬರೋದು ಲೇಟಾಗಿ.
ನಾನು ಬೇಗ ಬರೋದು.
ಯಾರು ಈ ಕಾರಲ್ಲಿ ಈಗ ಚಿಕ್ಕಮಗಳೂರು ಎಷ್ಟು ಕಿಲೋಮೀಟ್ರು?
ಅರೌಂಡ್ ಎಲ್ಲ ಟೋಟಲ್ ಒಂದು ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಬಸ್
ಆರುನೂರು ಕಿಲೋಮೀಟ್ರನ್ನ ತಡಿ.
ಹೋಗ್ತಾ ಬರ್ತಾ ಹೋಗ್ತಾ ಬರ್ತಾ ಹೋಗ್ತಾ
ಹಾಂ,
ಅಪ್ ಆ್ಯಂಡ್ ಡೌನು.
ಬರ್ತಾವನು.
ಆರುನೂರು ಕಿಲೋಮೀಟ್ರನ್ನ ಎರಡು ಸೈಡ್ ತಡೀತಿ ಜೀವ.
ಎರಡು ಸೈಡ್ ಅಲ್ಲ ಕಣೆ, ಎರಡು ಸೈಡ್ ಸೇರಿ ಆರ್ನೂರು.
ಇಲ್ಲಿ ಈಗ ಇವ್ರ ಮನೆ ಹತ್ರ they'll perform some black black magic, sorry some puja and then will leave.
Vinay ಮನೆಗೆ
ಏ ಏಯ್ ರ್ಯಾಂಬೋ ಟೂರ್ಲಿ ಡಿ ಜೆ ಡಿ ಜೆ ಥರ ಬಂದ
ಯಾವ್ದು ಇದು ಬೋಟ್ದಾ?
D J Tillu D J Tillu.
low ನೋಡ್ದಾ? ನಾನು ನೋಡ್ದೆ.
ಎಷ್ಟಾಯ್ತು?
ಏಯ್ ಓನ್ಲಿ ಕನ್ನಡ ಫಿಲಮ್ಸ್.
ಓಟು ಸಾವಿರ ರೂಪಾಯಿ. ಟ್ರಿಪ್ ಆರ್ಗನೈಸ್ ಮಾಡಿದೆ, ಆಮೇಲೆ ಶೂ ತೊಗೊಂಡಿದ್ದು ನಾನು.
ಏ ಅಫಿಲಿಯೇಟ್ ಮಾರ್ಕೆಟಿಂಗ್ ಮಾಡ್ತಾನೆ, ಕಟ್ ಮಾಡ್ತೀನಿ ಕಟ್. ಹೀಗೆ ಕಾಯಿನ ಹೊಡೆದು ದೇವ್ರಿಗೊಂದು ನಮಸ್ಕಾರ ಮಾಡಿ ನಮ್ಮ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ವಿ.
ಜಾಸ್ತಿ ಏನಾಗಲ್ಲ.
Finally we are here.
ಹಾಸನಲ್ಲಿ
ಏಯ್ ಹಾಸನಂತೆ ಯಾಕೆ ತಪ್ಪು ತಪ್ಪೆಲ್ಲ ಹೇಳ್ತೀಯಾ? ಪೆಟ್ರೋಲ್ ಹಾಕ್ಸಕ್ಕೆ ಬಂದಿದ್ವಿ. ಪೆಟ್ರೋಲ್ ಗಾಡಿ ಅಲ್ವಾ ಇದು?
ಡೀಸೆಲ್ ಡೀಸೆಲ್
ಡೀಸೆಲ್ ಗಾಡಿ. Sorry sorry uncle.
Full ಮಾಡ್ಬಿಡು.
The location K R Nagar, Krishnarajanagara. ಏನು ಭಾರಿ ಮಳೆಯಪ್ಪ ರವಿ, ನಿಮ್ಮ ಊರ ಕಡೆ ಎಲ್ಲ ಈ ಥರ ಮಳೆನಾ?
ಹ್ಞೂ, ಈ ಥರನೇ ಸೇಮ್.
ಅವ್ರ ಊರಿಗೆ ಇಲ್ಲಿಂದನೇ ನೀರು ತಗೊಂಡೋಗ್ತಾರೆ ರಾಜಸ್ಥಾನ್ಗೆ.
ನೋವಿದೆ, ಆಕ್ರೋಶ ಇದೆ.
ಒಳಕ್ಕೆ ಹೋಗ್ಬಿಡು ಹೋಗಿ. ನೋಡಿ ಗಾಯ್ಸ್, ಫಾಲ್ಸ್ ತರ ಬರ್ತಿದೆ ಡೀಸೆಲ್ ಅಂತ.
ಖತಮ್. ಇದು ಇದೇ ನೋಡು.
ಲೆಕ್ಕ ಏ ನಮ್ಮ ಆಗ್ತಾನೆ ನೋಡ್ತಾನ ಹುಡುಗ.
ಪ್ರವೀಣ್ ಅಂಗಡಿ ಇದೆಯಲ್ಲ ಪ್ರವೀಣ್ದು.
ಅವ್ನು ಬಿಸ್ನೆಸ್ ಮಾಡ್ಕಣಪ್ಪ ಅವನು.
ನನ್ನ ಮೈಂಡೇ ಕ್ಯಾಲ್ಕುಲೇಷನ್.
ಅಣ್ಣ ಏರಿದೆ ಇಲ್ಲಿ.
ಏ ಲಂಚ ಲಂಚ ಕೊಡ್ತಾನೆ, ಲಂಚ ಕೊಡ್ತಾನೆ, ಲಂಚ ಕೊಡ್ತಾನೆ petrol bunk. Thank you uncle. Uncle ಹಂಗೆ ಕ್ಯಾಮ್ರಾಗ ಒಂದು ಬಾಯ್ ಬಿಡಿ.
ಹಾಯ್ ಹಾಯ್ ಅಂದ್ಬಿಡು.
Bye, happy journey.
Thank you, thank you. ನೋಡಿ ಅಂಕಲ್ ನಮ್ಗೆ ವಿಶ್ ಮಾಡಾಯ್ತು, ಇನ್ನೇನು ಈಗ ಹೋಗ್ತಾ ಇರೋಣ.
ವಿನಯ್ ಇರ್ಲಿಲ್ಲ ಅಂದ್ರೆ ನಮ್ಗೆ ಯಾರು ವ್ಲಾಗ್ ಮಾಡ್ತಿದ್ರು?
ಹಾ ಪ್ರವೀಣ್ ಇನ್ನೊಂದ್ಸಲ ಹೇಳು.
ನಮಗ್ ನಾವೇ ಮಾಡ್ತೀವಿ.
ವಿನಯ್ ಇರ್ಲಿಲ್ಲ ಅಂದ್ರೆ ನಮ್ಗೆ ವ್ಲಾಗ್ ಯಾರು ಮಾಡ್ತಿದ್ರು ಇಲ್ಲಿ?
ಅಯ್ಯೋ thank you Praveen, I love you.
ಹಾಗೆ ನೋಡ್ತಾ ನೋಡ್ತಾ ಕೆ ಆರ್ ನಗರ ಭತ್ತದ ಗದ್ದೆ ವ್ಯೂ ತಗೊಂಡು ಮೈಸೂರು ಜಿಲ್ಲೆ ಬಿಟ್ಟು ಹಾಸನ ಜಿಲ್ಲೆಗೆ ಬಂದು ಒಂದು ಟೀ ಬ್ರೇಕ್ ಹಾಕಿದ್ವಿ.
Guys ನಾವೀಗ ಬಂದಿರೋದು ಈ ಜಾಗ ಏನು?
ಹಾಸನ್ ಬಿಟ್ಟು ಮುಂದೆ ಇದೀವಿ.
ಹಾಸನ್ ಬಿಟ್ಟು ಯಾವ್ದೋ ಮುಂದೆ ಅನ್ನೋನ್ ಪ್ಲೇಸ್.
ಹನ್ನೊಂದು ಪ್ಲಸ್ ಯಾವ್ದೋ ಊರು ತರ ಗೊತ್ತು.
ಇಲ್ಲಿ ಟೀ ಕುಡಿಯೋಕೆ ಅಂತ ಬಂದಿದ್ವಿ. ಇಲ್ಲಿ ಟೀ ಸ್ಟಾಲ್ ಒಂದು ಜಂಕ್ಷನ್ ಆಯಿತು, ಒಂದು ಟೀ ಒಂದು ರೌಂಡ್ ಟೀ ಆಯಿತು. ಇಲ್ಲಿ ನಮ್ಮ ಗ್ಯಾಂಗ್ ಏ ಆಯ್ ಹೇಳ್ರ, ಒಂದ್ಸಲ ಆಯ್ ಹೇಳ್ಬಿಡು ನೀನು ಇದು ಮಾಡಕ್ಕೆ.
ಹಾಯ್.
ಈಗ ಫೋಟೋ ತೆಗೆ ಹೋಗ್ತಾ ಇದ್ದಾನೆ.
ಸರಿಯಾ, ಸೈಡ್ ಬಾ, ಸೈಡ್ ಬಾ.
ಲಾರಿ ಚಿರಾಗು, ಇಲ್ಲಿದು ಇಲ್ಲಿದು ಟೀ ಹೆಂಗಿತ್ತು ಹೇಳ್ಬಿಡು ಸ್ವಲ್ಪ.
ಟೀ ಚೆನ್ನಾಗಿತ್ತು, ಮಳೆ ಬರ್ತಿದ್ರಿಂದ ಒಳ್ಳೆ ರಿಫ್ರೆಶ್ಮೆಂಟ್ ಆಯಿತು. ನೀನು ಆರಾಮಾಗಿ ತಿಂಡಿ ಗಿಂಡಿ ಸ್ಟಾಪ್ ಈ ಈ ವೆದರ್ ಚೆನ್ನಾಗಿ.
ಬಟ್ ಈ ವೆದರ್ಗೆ ಟೀ ಚೆನ್ನಾಗಿತ್ತು. ಈ ವೆದರ್ಗಂತೂ ನೀನು ಟೀ ಕುಡಿಲೇಬೇಕು.
ಆ್ಯಕ್ಚುಲಾಗಿ ನಾನು ಹೇಳ್ಬೇಕಂದ್ರೆ ನಾನು ಟೀ ತಗೊಳ್ಳಿಲ್ಲ, ಕಾಫಿ ತಗೊಂಡಿತ್ತು.
ಸಾರಿ ಪ್ರವೀಣ್, ಟೀ ಹೆಂಗಿತ್ತು?
ಟೀ ಚೆನ್ನಾಗಿತ್ತು.
ಈಗ ನಮ್ಮ ಕ್ಯಾಮ್ರಾಮನ್ ಕ್ಯಾಮ್ ಫೋಟೋ ತೆಗಿಯಕ್ಕೆ ಹೋಯ್ತಾರಲ್ಲ, ಆ ಕಡೆಗೆ ಹೋಗ್ಬಿಡು ನೀನು, ರೋಡ್ ಸೈಡ್ಗೆ ಹೋಗ್ಬಿಡು.
ಬೈ ಟೀ ಟೀ ತರನೇ. ನಮ್ಮ ಕಾಲದಲ್ಲಿ ಹಿಂಗೆಲ್ಲ ಇರಲಿಲ್ಲ ಆ್ಯಕ್ಚುಲಿ.
ಜೆನ್ಜೀಸ್.
ನೀ ಏ ನೀ ಯಾಕೆ ನೀನು?
ಈ ಕಾಲ ಕಟ್
ಹಾಗೆ ಸ್ವಲ್ಪ ಹೊತ್ತು ಎಲ್ಲರೂ ಕಾಲು ಎಳ್ಕೊಂಡು ಹಾಸನ ಜಿಲ್ಲೆ ಬಿಟ್ಟು ಚಿಕ್ಕಮಂಗ್ಳೂರಿಗೆ ಫ್ರೆಸ್ಸಾಗಿ ಎಂಟ್ರಿ ಕೊಟ್ವಿ. ಹೆಂಗೆ ಹೇಳಿ, ಫ್ರೆಸ್ಸಾಗಿ.
ಮಳೆ ಹಂಗೆ ಮುಖಕ್ಕೆ ಪೈಟ್ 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 ಅಂತ ಹೊಡಿತಾ ಇರುತ್ತೆ. ಆದ್ರೂ ಇದು ಈ ನೇಚರ್ದು ಬ್ಯೂಟಿ ಮುಂದೆ ಅದೆಲ್ಲ ನಿಮಗೆ ಗೊತ್ತಾಗಲ್ಲ. ನೋಡಿದಿರಲ್ಲ, ನಾವು ಲಾಸ್ಟ್ ಟೈಮ್ ಕೂಲ್ ಬ್ಲಾಗ್ ಮಾಡಿದಾಗ್ಲೂ ಇಷ್ಟು ಚೆನ್ನಾಗಿರ್ಲಿಲ್ಲ. ಬಟ್ ಈಗ ಇದಕ್ಕಿಂತ double. This nature beauty can't be defined is words. ತುಂಬಾ ಅಂದ್ರೆ ತುಂಬಾ ಸಖತ್ತಾಗಿದೆ ಜಾಗ. ನೋಡಿ ತೋರಿಸ್ತೀನಿ, ನೋಡಿ ನೋಡಿ ನೋಡಿ. ಚಿಕ್ಕಮಗಳೂರು ಸೌಂದರ್ಯ ಸವಿರ್ರಿ, ಮೂತ್ರ ವಿಸರ್ಜನೆಗೆ ಜಾಗ.
ಗುರು, ಇಲ್ಲಿರೋ ಮರ ಗಿಡ ಮಂಜು ಮಳೆ ಆ ತಣ್ಣನೆ ವೆದರು, ಅಬ್ಬಾಬಾಬಾಬಾಬಾ, ಒಂದು ಸೆಕೆಂಡ್ ನೀವು ಯಾವುದೋ ಬೇರೆ ಲೋಕಕ್ಕೆ ಬಂದ್ಬಿಟ್ಟಿದ್ದೀರಾ ಅಂತ ಅನ್ಸೋಂಗೆ ಮಾಡಿಬಿಡುತ್ತೆ. Welcome to Chikkamagaluru.
ಚಿಕ್ಕಮಗಳೂರಲ್ಲಿ ನಾವು ಫಸ್ಟ್ ವಿಸಿಟ್ ಮಾಡ್ಬೇಕಂತ ಅಂದ್ಕೊಂಡಿದ್ದ ಜಾಗನೇ ಮುಳ್ಳಯ್ಯನಗಿರಿ. ಅಲ್ಲೇನೋ ವೆಹಿಕಲ್ಸ್ ಅಲೋ ಇಲ್ಲ ಅಂದರು. ಸೊ ನಾನು ಮತ್ತು ನಮ್ಮ ಬಾಯ್ಸು ನಟರಾಜ ಸರ್ವಿಸಲ್ಲಿ ಹೋಗೋಣ ಅಂತ ರೆಡಿ ಆದ್ವಿ.
ನೋಡಿ ಚಿರಾಗ್ ಇವನು ಇವನು ಪ್ರವೀಣ್ ಅಲಿಯಾಸ್ ಪಲಿಕುಮಾರ್ ಅಂತ. ನೋಡಿ ನಮ್ಮ ಯೂಟ್ಯೂಬರ್ ಇಲ್ಲೇ ಅವ್ರ ಪಾಡಿಗೆ ನಡ್ಕೊಂಡು ಹೋಯ್ತವ್ರೆ. ಬನ್ನಿ ತೋರಿಸ್ತೀನಿ ಮುಳ್ಳಯ್ಯನಗಿರಿ.
ಅವ್ರ ಬದಲಾಗಿ ನಾವು ವಿಡಿಯೋ ಮಾಡ್ತಾ ಇದ್ದೀವಿ.
ನೀವು ನೋಡ್ತಾ ಇದ್ದೀರಾ, ಇದು live exclusive video from Mullayanagiri.
Weather ಮಾತ್ರ ಅಲ್ಟಿ ಆಗಿದೆ.
ನೋಡಿ ಈ ಥರ ಹುಚ್ಚು ಮುಣ್ಣ ಥರ ಗಾಡಿಗಳನ್ನ ಓಡಿಸ್ಕೊಂಡು ಹೋಗ್ತಾರೆ. ನೋಡಿದಿರಲ್ಲ ಹೆಂಗ್ ಗಾಡಿ ಓಡಿಸ್ಕೊಂಡು ಹೋಗ್ತಾರೆ ಅಂತ. ಫುಲ್ ರಫ್ ಡ್ರೈವು ಅಲ್ಲ. ನೋಡಿ ನೋಡಿ ತೋರಿಸ್ತೀನಿ ನೋಡಿ, ಇರೋದು ಈ ಸಣ್ಣ road, ten by ten road. ಇಲ್ಲಿ ಎರಡು ಕಾರ್ಗಳು ಆ ಕಡೆಯಿಂದ ಈ ಕಡೆ ಫೇಸ್ ಟು ಫೇಸು ಏನು ಫುಲ್ ರೇಸ್ ಮಾಡ್ಕೊಂಡು ಹೋಗ್ತಾರೆ. ಒಂಥರ ಹುಚ್ಚಾಟ ಇವ್ರಿಗೆಲ್ಲ, ಒಂಥರ ಈ ತಿಕ್ ತಿಕ್ಲುಗಳ ಥರ ಗಾಡಿನ ಓಡಿಸ್ತಾರೆ. ಆ್ಯಕ್ಚುಲಿ ಇಲ್ಲಿ ಸ್ವಂತ ವೆಹಿಕಲ್ಗಳನ್ನ ತರ್ಬೋದಿತ್ತಂತೆ ಮುಂಚೆ, ಚಿರಾಗ್ ಹೇಳಿದ್ದು. ಹಾಂ ಹೇಳಿ ಚಿರಾಗ್. ಮುಂಚೆ
ಆ್ಯಕ್ಚುಲಾಗಿ ನಾವೇ ಬರ್ತಿದ್ವಿ ಮುಂಚೆ ಕಾರೆಲ್ಲ ತೊಗೊಂಡು, ಈಗ ಇವರು ಅದನ್ನು ಬಿಸ್ನೆಸ್ ಮಾಡ್ಕೊಬಿಟ್ಟಿದ್ದಾರೆ ಎಲ್ಲ. ಒಂದು ಪರ್ ಪರ್ಸನ್ ಎಷ್ಟು ಹೇಳಿತಾನೋ, ಮೂವತ್ತು ರೂಪಾಯಿನಾ?
ನೀರು
ಮೂವತ್ತು ರೂಪಾಯಿ ಪರ್ ಪರ್ಸನು ಒಂದು ಸೈಡ್ಗೆ.
ಒಂದು ಸೈಡು
ತಿರ್ಗಾ ಆ ಸೈಡಿಂದ ಬರೋ ಮೂವತ್ತು ರೂಪಾಯಿ ಅಂತ. ಎಷ್ಟು ದೂರಕ್ಕೆ? ಬರೀ ಮೂವತ್ತು ಕಿಲೋಮೀಟ್ರಿಗೆ, ಮೂರು ಕಿಲೋಮೀಟ್ರ್ ಸಾರಿ.
ಮೂರು ಕಿಲೋಮೀಟರ್ ಮೂವತ್ತಂದ್ರೆ ಜಾಸ್ತಿ ಆಗ್ಬಿಡುತ್ತೆ.
ನೋಡಿ ಇಲ್ಲೆಲ್ಲ ಬರ್ತಾಯಿದ್ದಾರೆ ನೋಡಿ ಈಗ ಅವರೇ. ನೋಡಿ ಪ್ರಕೃತಿ ನೋಡಿ ಏನು ಚೆನ್ನಾಗಿದೆ. ಇದು ನೋಡ್ತಿದ್ರೆ ವಾಪಸ್ ಬರೋಕ್ಕೆ ಒಂದು ಚೂರು ಇಷ್ಟ ಆಗ್ತಿಲ್ಲ. ಎಲ್ಲ ಇದರಲ್ಲೆಲ್ಲ ಫೇಕ್ ನ್ಯೂಸ್ ಅದು ಹೇಳಪ್ಪ, ಕ್ಲೋಸು ಕ್ಲೋಸು ಅಂತ. ಏನು ಕ್ಲೋಸ್ ಆಗಿಲ್ಲ ಗೈಸ್,
ಈಗ ನ್ಯೂಸ್ ಚಾನಲ್ ನ್ಯೂಸ್ ಚಾನಲ್ ಅವ್ರು ಎಂಥ ದಡ್ಡನ ಮಕ್ಕಳು ಅಂದರೆ, ಈ ಜಾಗಗಳೆಲ್ಲ ಕ್ಲೋಸ್ ಆಗಿದೆ ತುಂಬ, ಈ ರೋಡೆಲ್ಲ ಫುಲ್ ಬಿದೋಗ್ಬಿಟ್ಟಿದೆ ಅಂತಾರೆ.
ಬಿದ್ದಾಗ್ಬಿಟ್ಟಿದೆ ಅಂತ ನೋಡಿ.
ನೋಡಿ ರೋಡೆಲ್ಲ ನೋಡಿ ಸ್ವಲ್ಪನೂ ಬಿದೋಗಿಲ್ಲ.
ರೋಡ್ ನೋಡಿ ಎಲ್ಲ ನೀಟಾಗಿದೆ ರೋಡು, ಯಾವ ಮರ ಬಿದ್ದಿಲ್ಲ ಏನಿಲ್ಲ.
ಆ್ಯಕ್ಚುಲಿ ಅವರು ಈ ವರ್ಷ ತೋರಿಸ್ತಾ ಇದ್ದಾರೋ ಇಲ್ಲ ಹಳೆ ಇನ್ನೂ ಹೋದ ವರ್ಷದೆಲ್ಲ ತೋರಿಸ್ತಾ ಇದ್ದಾರೋ ಗೊತ್ತಿಲ್ಲ.
ಒಂದು ಮೂರು ವರ್ಷ ತೋರಿಸ್ತವ್ರೆ ಅನ್ಸುತ್ತೆ.
ನೀವೆಲ್ಲ ಮಿಸ್ಗೈಡ್ ಆಗಬೇಡಿ, ನೋಡಿ ನೀವು ಲೈವ್ ಅಪ್ಡೇಟ್ಗಳನ್ನ ನೋಡಿ. ಈ ಥರ ವೀಡಿಯೋಗಳು ಯಾರು ನೀಟಾಗಿ ವ್ಲಾಗ್ ಮಾಡ್ತಾರೆ.
ದಯವಿಟ್ಟು ಯಾರು ಮುಳ್ಳಯ್ಯನಗಿರಿ ಬರೋರಿದ್ರೆ ಆರಾಮಾಗಿ ಬನ್ನಿ.
ಹೋಗ್ತಾ ದಾರಿಲಿ ಏನೋ ಗೊತ್ತಿಲ್ಲ, ಆ ಕಡೆಯಿಂದ ಬರ್ತಾ ಇರೋರ ಹತ್ರ ಲೈವ್ ಎಕ್ಸ್ಪೀರಿಯನ್ಸ್ ಕೇಳೋಣ ಅಂತ ಅನಿಸ್ತು. ಸೊ ಕೇಳಿದೆ. ಅವರು ಅಲ್ಲಿನ ಜೀಪ್ಗಳ ಸ್ಕ್ಯಾಮ್ ಬಗ್ಗೆ ಮತ್ತು ಮುಳ್ಳಯ್ಯನಗಿರಿ ಪೀಕ್ ಬಗ್ಗೆನೂ ಹೇಳಿದ್ರು.
Was experience?
Thank you sir.
Experience is very good, but is wind is very fast, very fast it is going on. Right.
Thank you.
ಪರಿಸರವನ್ನು ಹಾಳು ಮಾಡ್ಬಿಡಿ.
ಆ್ಯಂಡ್ ಇನ್ನೊಂದೇನು ಗೊತ್ತಾ, ಈ ಥರ ಜಾಗಕ್ಕೆ ಬಂದಾಗ ಇದು ನೋಡೋಕೆ ಸಿಗೋದೇ ಅಪರೂಪ. ಈ ಥರ ಜಾಗ ತೋರಿಸಿರಿ ಈ ಕಡೆ, ಈ ಥರ ಎಲ್ಲ ಸಿಗೋದು, ಈ ಥರ ರಾಕ್ ಸಿಗೋದು ನೋಡೋಕ್ಕೆ ಅಪರೂಪ. ಬಟ್ ಅಂಥದ್ರಲ್ಲಿ ಬಂದ್ಬಿಟ್ಟು ಈ ಥರ ಬಾಸ್ ಅಂತೆಲ್ಲ ಬರೆದು ಹಾಳೆಲ್ಲ ಮಾಡಬಾರ್ದು. ಫುಲ್ ಹತ್ರದಿಂದ
ಆಮೇಲೆ ನಾವು ಹೋಗಿ ನಿಂತ್ಕೊಂಡಿದ್ದೆ ಮುಳ್ಳಯ್ಯನಗಿರಿ ಪೀಕ್ ಎಂಟ್ರೆನ್ಸ್. ಇಲ್ಲಿಂದ ಸ್ಟೆಪ್ಸ್ನ ಹತ್ಕೊಂಡು ಹೋಗಬೇಕು.
ಪೀಕ್ನ ಹತ್ತಬೇಕಾದ್ರೆ ಗಾಳಿ ಬೇರೆ ಜಾಸ್ತಿ ಆಯಿತು. ಅದು ನಮಗೆ ಒಂದು ಚಾಲೆಂಜಿಂಗ್ ಸಿಚುವೇಶನ್ ಆಗಿತ್ತು. ಆದರೂ ನಮ್ಮ ತಂಡ ಗಾಳಿ ಮಳೆ ನೋಡದೆ ಮುನ್ನುಗ್ಗಲು ರೆಡಿ ಆಯಿತು. ಆಗ ನಮಗೆ ಸಿಕ್ಕಿದ್ದೇ ಈ ಜೋಳದ ವೀರ. ಪ್ರಾಣ ಹೋದ್ರೂ ಪರವಾಗಿಲ್ಲ, ಜೋಳ ಬಿಡಲ್ಲ ಅನ್ನೋ ಹಠವಾದಿ.
ಮಾವಾ ಮಾವಾ ಇಲ್ಲಿದ್ಯಾ ಅಂತ ಕಳ್ಳಲೇ.
ಮುಳ್ಳಯ್ಯನಗಿರಿಲಿ ಫುಲ್ ಪೀಕು, ನಿಂತ್ಕೊಳಕ್ಕೂ ಆಗ್ತಾ ಇಲ್ಲ. ಆ ಗಾಳಿ
ಆದರೂ ಹತ್ಬೇಕಾದ್ರೆ ಒಂದು ಕಡೆ ಭಯ ಆಗ್ತಿತ್ತು, ಹಂಗೆ ಇನ್ನೊಂದು ಕಡೆ ಖುಷಿನೂ ಆಗ್ತಿತ್ತು.
ಎಕ್ಸ್ಪೀರಿಯನ್ಸ್ ಮೇಲೆ ಕ್ಯಾಮ್ರಾ
Super super, enjoy enjoy, jolly jolly.
ಎಲ್ಲ ಜಾಲಿ.
ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ? ಬನ್ನಿ ಬನ್ನಿ, ಮನೇಲಿ ಕುತ್ಕೊಂಡು ಏನ್ ಮಾಡ್ತೀರಾ?
ಏನ್ರು ಮಾಡ್ತೀರಾ? ಬನ್ರು ನೋಡ್ರು, ಸ್ವರ್ಗ ಸ್ವರ್ಗ.
ಸ್ವರ್ಗ ಕಣಪ್ಪ ಸ್ವರ್ಗ. ಯಾಮಾರಿ ಬಿದ್ದಿದ್ರೆ ಸ್ವರ್ಗಕ್ಕೆ ಸಿಕ್ತಿತ್ತಲ್ಲ ಮಾರ್ಗ.
ಇದು ಎಷ್ಟು ಡೇಂಜರಸ್ ಜಾಗ ಅಂದ್ರೆ, ಇಲ್ಲೇನಾದ್ರೂ ಗಾಳಿಗೆ ನೀವೇನಾದ್ರೂ ಸಿಕ್ಕಾಕೊಂಡ್ರೆ ಒಬ್ಬೊಬ್ರು ಒಂದ್ ಕಡೆ ಗಾಳಿ ಓಡಾಡೋ ತರ ಹಾರ್ಕೊಂಡು ಹೊರಟೋಗ್ತೀರ. ಒಬ್ಬೊಬ್ರು ಕೈ ಕೈ ಇಟ್ಕೊಂಡು ಓಡಾಡ್ಬೇಕಷ್ಟೇ ಇಲ್ಲಿ, ಅದನ್ನ ಬಿಟ್ಟು ಬೇರೆ ಆಪ್ಷನ್ ಇಲ್ಲ. Finally we have reached Mullayanagiri peak. ನೋಡ್ತಾ ಇರ್ಬೋದು, ದೇವಸ್ಥಾನ ನೋಡಕ್ಕೆ ಅಂತ ಹೋಗ್ತಾ ಇದೀವಿ ಈಗ ಮುಳ್ಳಯ್ಯನಗಿರಿಗೆ ಬಂದಿದೀವಿ. ಮುಳ್ಳಯ್ಯನಗಿರಿ ಪೀಕ್ಗೆ.
ಸ್ವಿಮ್ಮಿಂಗ್ ಪೂಲ್ ತೋರ್ಸಿಲಿ.
ಒಂಥರ ಕಾಲೆಲ್ಲ ಈ ಚಳಿಗೆ ತುಂಬಾನೇ ಒಂಥರ ಕೊರಿತಾ ಇದೆ. ಈಗ ಮನೇಲಿ ಏನಾದ್ರು ಈಗ ಐಸ್ ನೀರಲ್ಲಿ ಕಾಲಿಟ್ರೆ ಹೆಂಗಿರುತ್ತೆ ಆ ಆ ರೀತಿ ಈ ಚಳಿಲು. ದೇವರು ನಂದೀಶ್ವರ. ಸ್ಕಿ ಈಗ ಆ್ಯಕ್ಚುಲಿ ಇಬ್ಬರು ಅಲ್ಲೇ ಉಳ್ಕೊಂಡ್ರು, ಆ ದೇವಸ್ಥಾನ ಎಂಟ್ರೆನ್ಸಲ್ಲಿ ಬರೋಕ್ಕಾಗಲ್ಲ ಅಂತ. ಯಾಕಂದರೆ ಅಲ್ಲಿ ಅವ್ರಿಗೇನೋ ಸ್ವಲ್ಪ ಕಾಲು ನೋವು ಆ್ಯಂಡ್ ಕಿವಿ ಎಲ್ಲ ನೋವ್ತಿತ್ತು ಅಂತ.
ಅಕ್ಕ ಬೇಡ ಕಣ, ಬೇಡ ಏ ಬೇಡ ಬೇಡ, ಚಿಕ್ಕು ಸ್ವಲ್ಪ ಬೆಟ್ಟ
ಬೆಟ್ಟದಸುಗಳು ರಾಶಿ ಸರಿ ರಾಶಿ ಇರ್ತವೆ. ಸೊ ಬಂದಿದ್ದೀವಿ ನಾವೀಗ. ಸಿ ನಾವು ಬಂದಿದ್ದೀವಿ ಈಗ ಇಲ್ಲಿ ಒಂದು ಶಿವನ ದೇವಸ್ಥಾನ. ಬೇರೆ ಒಳ್ಳೇದು ಮಾಡಪ್ಪ, ನಮ್ಮ ಸಬ್ಸ್ಕ್ರೈಬರ್ಸ್ಗೆಲ್ಲ ಒಳ್ಳೇದು ಮಾಡಪ್ಪ. ಆರತಿ ತೊಗೊಳ್ಳಿ, ಆರತಿ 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 ಗಂಟೆ ಹೊಣೆನಾ. ಫೋಟೋಗ್ರಫಿ not allowed, but ಇಲ್ಲಿ ಫೋಟೋಗ್ರಫಿ ಅಲೌಡ್ ಅಂತ ಕ್ಯಾಮ್ರಾ ಕಿತ್ಕೊಳ್ಳೋಕ್ಕೂ ಯಾರೂ ಇಲ್ಲ ಇಲ್ಲಿ. ಪೂಜಾರಿನೇ ಇಲ್ಲ ಫಸ್ಟ್ ಆಫ್ ಆಲ್. ಎಲ್ಲಿ ಸರಿ ಇದ್ದಾರೆ, ಬಟ್ ಪೂಜಾರಿ ಒಳಗಡೆ ಇದ್ದಾರೆ. ನಾವು ಬಂದಿರೋ ದೇವಸ್ಥಾನ ನೋಡಿ, ಶ್ರೀ ಮೇಲುಗದ್ದಿಗೆ ಮುಳ್ಳಪ್ಪ ಸ್ವಾಮಿ ಮಠ, ಉಭಯನಾಡು.
ಮುಳ್ಳಯ್ಯನಗಿರಿ ಪೀಕ್ ಮೇಲೆ ಇರೋ ದೇವಸ್ಥಾನ. ನ್ಯೂಸ್ ಅವ್ರು ತೋರಿಸೋಷ್ಟು ಏನೂ ಅಷ್ಟೊಂದು ಭಯಂಕರವಾಗಿ ಮಳೆ ಇಲ್ಲ, ನಾರ್ಮಲ್ ಆಗಿದೆ. ನ್ಯೂಸ್ ಅವ್ರು ಮಾತ್ರ ನಂಬೇಡಿ, ಫುಲ್ ಬಕ್ವಾಸ್.
ಮುಳ್ಳಯ್ಯನಗಿರಿ ನೋಡಿ ಮುಗಿಸೋಷ್ಟರಲ್ಲಿ ಎರಡೂವರೆ ಮೂರು ಗಂಟೆ ಆಗಿತ್ತು. ಸೂರ್ಯಾಸ್ತಮ ಆಗೋಷ್ಟರಲ್ಲಿ <laughs> ಇಲ್ಲಿ ಸೂರ್ಯನೇ ಲಾಂಗ್ ಲೀವ್ ತೊಗೊಂಡ್ಬಿಟ್ಟಿದ್ದಾನೆ ಬಿಡಿ. ಅದೇ ಸಂಜೆ ಆಗೋಷ್ಟರಲ್ಲಿ ಬಾಬಾ ಬುಡಂಗಿರಿನೂ ಕವರ್ ಮಾಡಬೇಕು ಅಂತ ಅಂದ್ಕೊಂಡು ಬಾಬಾ ಬುಡನ್ಗಿರಿ ಕಡೆ ಹೊರಟ್ವಿ.
ಯಾವ ಮಟ್ಟಕ್ಕೆ ಗಾಳಿ ಅಂದರೆ ತುಂಬ ಸ್ಪೀಡಾಗಿದೆ ಗಾಳಿ. ಸೊ ಇಲ್ಲೇ ನಾನು ಬ್ಯಾಟ್ರಿನ ಚೇಂಜ್ ಮಾಡ್ಕೋಬೇಕಾಗತ್ತೆ. ಹೊರಗಡೆ ನೋಡಿ ಗುರು, ಏನು ಕಾಣಿಸ್ತಾನೆ ಇಲ್ಲ ಅಂದರೆ ಲೆಕ್ಕ ಮಾಡ್ಕೊಳ್ಳಿ. ಆ ಇನ್ನು ಇದು ಸ್ಟೆಬಿಲಿಟಿ ಇರಲ್ಲ ನಿಂತ್ಕೊಂಡಾಗ. Guys, finally Baba Budangiri hills ನಾವು ಬಂದಿದ್ದೀವಿ ಈಗ ಬಾಬಾ ಬುಡನ್ಗಿರಿ. ಇಲ್ಲೊಂದು ಗಾಳಿ ಗುರುವೇ, ಭಯಂಕರ ಗಾಳಿ, ನಿಂತ್ಕೊಳಕ್ಕಾಗ್ತಾ ಇಲ್ಲ. ಎಲ್ಲಿ ನೋಡಿದ್ರು ಬರೀ ಈ ಮೋಡ ಕವಿದ ವಾತಾವರಣ ಅಲ್ಲ ಇದು, ಮಂಜು ಕವಿದ ವಾತಾವರಣ. ಫಿಫ್ಟೀನ್ ಇಂದ ten degree Celsius, around fifteen to ten degree Celsius ಅಲ್ಲಿ ಸಾಯಿಸ್ಬಿಡ್ತಾನೆ ಸಾಯಿಸ್ಬಿಡ್ತಾನೆ. ಈ ಜಾಗಕ್ಕೆ ಬರ್ಬೇಕು ಅಂದ್ರೆ ಕಾರ್ಗಳಿರ್ಬೇಕು. ದಯವಿಟ್ಟು ಬೈಕ್ಗಳೆಲ್ಲ ಬರಕ್ ಹೋಗ್ಬೇಡಿ, ಬೈಕ್ಗಳೆಲ್ಲ ಬರಕ್ ಹೋಗ್ಬೇಡಿ. ಬೈಕ್ ಒಂದ್ ಕಡೆ ಹಾರ್ಕೊಂಡು ಹೋಗ್ಬಿಡುತ್ತೆ ಪಕ್ಕ ಕಟ್ಟು. ಈಗ ಕರೆಕ್ಟ್ ಆಗಿ ಟ್ವೆಂಟಿ ಒನ್ ಡಿಗ್ರಿ ಸೆಲ್ಸಿಯಸ್. ಆ ಜಾಗ ಒಂದ್ ಜಾಗಕ್ಕೆ ಬರ್ತೀವಿ ಅಂದ್ರೆ ಎಷ್ಟೊತ್ತು ಇಲ್ಲೇ ಇರ್ತೀವಪ್ಪ, ಇನ್ನೊಂದ್ ಸ್ವಲ್ಪ ಹೊತ್ತು ಇರೋಣ ಅಂತ ಅನ್ಸ್ಬೇಕು. ಈ ಜಾಗಕ್ಕೆ ಬಂದ್ರೆ ಫಸ್ಟ್ ಹೋಗ್ಬಿಡೋಣ ಅಂತ ಇದೆ, ಆ ಮಟ್ಟಕ್ಕೆ ಗಾಳಿ ಬರ್ತಾ ಇದೆ. ಗೈಸ್, ಒಂದ್ ಹೇಳಲೇಬೇಕು, ಈ ಬಾಬಾ ಬುಡನ್ಗಿರಿ ಎಕ್ಸ್ಪೀರಿಯನ್ಸ್ ಇದೆಯಲ್ಲ, ಒಂಥರ best experience, meanwhile horrible experience. ಇಷ್ಟು ಗಾಳಿ ನಿಂತ್ಕೊಳ್ಳೋಕ್ಕಾಗಲ್ಲ, ನಾನು ಒಳಗಡೆ ಬಂದೇ ಬಿಟ್ಟೆ ಆಗಲ್ಲ ಅಂತ. ಬಟ್ ಈಗ ಹುಡುಗರು ಮಾತ್ರ ಅದೇನು ಉತ್ಸಾಹನ ಗೊತ್ತಿಲ್ಲ ನೋಡಿ, ಅವಾಗಿಂದ ಆರಾಮಾಗಿ ಮಾತಾಡ್ಕೊಂಡು ನಿಂತವ್ರೆ. ನೀನ್ ನನ್ನ ಜೊತೆ ಇನ್ನೊಬ್ಬ ಆ್ಯಡ್ ಆದ ನೋಡಿ, ಈಗ ಒಳಗಡೆಗೆ ಬಂದ.
ಏನ್ ಮಾಡ್ತಿದ್ದ ನೀನು ಅವಾಗಿಂದ?
ನೋಡಿ ಕಿವಿ ನೋವುತ್ತೆ ನೋಡಿ, ಕಿವಿ ನೋವು ಅಂತ ಚಿಕ್ಕ ಮಕ್ಕಳು ಅದೇ ಕಿವಿಗೆ ಹಾಕೋತಾರಲ್ಲ ಅಂತ ಹಾಕೋದು.
ಫೋನ್ ಅಷ್ಟೇ.
ಇವನು ಇವನು ಹೆಡ್ಫೋನ್ ತಂದಿರೋದು ಸಾಂಗ್ ಕೇಳಕ್ಕಲ್ಲ, ಈ ಥರ ಚಳಿಯಾದಾಗ ಹಾಕೊಳಕ್ಕೆ ಅಂತ.
ಏನಾಯ್ತು ಅಂತ ಗಾಡಿನ ಅಳ್ಳಾಡಿಸ್ತೈತಲ್ಲಿ. ಯಪ್ಪ, ಭಯನೇ ಐತಲ್ಲಿ ನಿಂತ್ಕೊಳ್ಳಕ್ಕೆ.
ನೀವೇ ದೊಡ್ಡವ್ರೆ, ನಲ್ವತ್
ಚಿಕ್ಕ ಮಕ್ಳು ಯಾರು ಇದ್ರೆ ದಯವಿಟ್ಟು ಅವ್ರನ್ನ ಈ ಸ್ಪಾಟ್ ಕರ್ಕೊ ಬರ್ಬೇಡಿ, ತುಂಬಾ ಡೇಂಜರು.
ಹಾ ಅದೊಂದು ಪಕ್ಕ. ಅಂಡ್ ಯಾರೋ ನಲ್ವತ್ತು ಕೆಜಿ ಕೆಳಗಡೆ ಇರೋರು ಅಷ್ಟೇ, ಸ್ವಲ್ಪ ಹುಷಾರಾಗಿರಿ.
ಹೌದು, ಹುಷಾರಲ್ಲಿ ನೀವಿರಿ.
ಬಾಬಾ ಬುಡನ್ಗಿರಿ ಎಕ್ಸ್ಪೀರಿಯನ್ಸು ಒಂಥರ ಒಬ್ಬಟ್ಟು ಮೇಲೆ ತುಪ್ಪ ಹಾಕ್ದಂಗಿತ್ತು, ಮೀನ್ ವೈಲ್ ಹಾಲಿಗೆ ಖಾರ ಪುಡಿ ಹಾಕ್ದಂಗಿತ್ತು.
ಗೈಸ್, ಈಗ ನಾವು ಸಂಸೆಲಿದ್ದೀವಿ. ಇದು ಚಿಕ್ಕಮಗಳೂರು ಡಿಸ್ಟಿಕ್ಗೆ. ಇದು ನಾನೀಗ ಒಂದು ಜಾಗ ತೋರಿಸ್ತೀನಿ, ಇದನ್ನ ನೀವು ಒಂದು ಫಿಲಮಲ್ಲಿ ನೋಡಿರ್ತೀರಾ. ಫಸ್ಟ್ ತೋರಿಸ್ತೀನಿ, ಗೊತ್ತಾಗಿಲ್ಲ ಅಂದರೆ ಹೇಳ್ತೀನಿ. ನೋಡಿ ಜಾಗ ನೋಡಿ ಯಾವುದು ಅಂತ.
ಇದು ಗಣಪತಿ ಟೆಂಪಲ್ ಕಳ್ಸ, ಇದು ಸಂಸೆಯಿಂದ ಬರೋದು, ಸಂಸೆ ಹತ್ರ ಬರುತ್ತೆ.
ಜೋರ್
ಸಂಸೆ ಇದು ಟೀ ಎಸ್ಟೇಟ್, ಇವೆಲ್ಲ ಸುತ್ತ ಟೀ ಎಸ್ಟೇಟು. ಈ ಪ್ಲೇಸ್ ಏನಕ್ಕೆ ಫೇಮಸ್ಸು ಅಂದರೆ ಇಲ್ಲಿ love mocktail part one shooting ಆಗಿತ್ತು.
ಅದೇ ಯಾವ ಪಾರ್ಟ್ ಯಾವಾಗ ಬರುತ್ತೆ ಅದು?
ಅದೇ ಹೆಂಗೆ ನಾವು ಅವರು ದೇವಸ್ಥಾನ ಕರ್ಕೊಬರ್ತಾರಲ್ಲ ಡಾರ್ಲಿಂಗ್ ಕೃಷ್ಣ ಅವರು.
ಓ ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಅದೇ ಹೆಂಗೆ ನಾವು ಅದೇ ಆದಿ ಜೊತೆ ಫಸ್ಟು ಒಂದು ದೇವಸ್ಥಾನಕ್ಕೆ ಬರ್ತಾರಲ್ಲ ನೋಡಿ, ಅದೇ ದೇವಸ್ಥಾನ ಇದು.
ಅಲ್ಲ.
ಸಂಸೆಯಲ್ಲಿರುವಂಥ ಶ್ರೀ ಸರ್ವಸಿದ್ಧಿ ಮಹಾಗಣಪತಿ ಸ್ವಾಮಿ ಟೆಂಪಲ್. ನೀವೇನು ನೋಡಿದ್ರಿ ಈಗ ಲೊ ಈ ಕಾಡು, ಇದು our way way to home stay. ನಾವೀಗ ಎಲ್ಲಿ ಉಳ್ಕೊಳಕ್ ಹೋಗ್ತಾ ಇದೀವಿ ಇವತ್ತು ಹೋಮ್ ಸ್ಟೇಗೆ, ಅಲ್ಲಿಗೆ ದಾರಿ ಇದು ನೋಡಿ. ಒಂದು ಹೋಮ್ ಸ್ಟೇಗೆ ಚಿಕ್ಕಮಂಗ್ಳೂರಿಂದ ಎಂಬತ್ತ ಮೂರು ಕಿಲೋಮೀಟರ್ ಕುದುರೆಮುಖ ಹೋಮ್ ಸ್ಟೇ, ಕುದುರೆಮುಖದಲ್ಲಿರೋ ಒಂದು ಹೋಮ್ ಸ್ಟೇ ಹೋಗ್ತಾ ಇರೋದು ನೋಡಿ. ಒಂದು ಉಳ್ಕೊಳಕ್ಕೆ ಅಂದ್ಬಿಟ್ಟು ಎಂಬತ್ಮೂರು ಕಿಲೋಮೀಟರ್ ಹೋಗ್ತಾ ಇದೀವಿ ನಾವು. ಗ್ಯಾಂಗ್ ಹಂಗಿದೆ.
ಸೊ ನೋಡಿದ್ರಲ್ಲ, ಇದಾಗಿತ್ತು ನಮ್ಮ ಫಸ್ಟ್ ಡೇ ಇನ್ ಚಿಕ್ಕಮಗಳೂರು. ನಮ್ಮ ಜರ್ನಿ ಇನ್ನೂ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. ಅಲ್ಲಿವರೆಗೂ Vinay Gowda ಸೈನಿಂಗ್ ಆಫ್.